ಹೆಲೋ ಫ್ರೆಂಡ್ಸ್, ನಾವಿವತ್ತು TET 2023 paper-1ರಲ್ಲಿ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಸೂಚನೆ: ಈ ಕೆಳಗೆ ಕೊಟ್ಟಿರುವ ಗದ್ಯ ಭಾಗವನ್ನು ಓದಿ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಬ್ರ್ಯಾಕೆಟಲ್ಲಿ ಕೊಟ್ಟಿದ್ದಾರೆ 1ರಿಂದ 8. ಸೊ 1ರಿಂದ 8ರವರೆಗಿನ ಕ್ರಮ ಸಂಖ್ಯೆವರೆಗಿನ ಪ್ರಶ್ನೆಗಳಿಗೆ ಈ ಪ್ಯಾರಾಗ್ರಾಫನ್ನು ಓದ್ಕೊಂಡು, ಈ ಗದ್ಯ ಭಾಗವನ್ನು ಓದ್ಕೊಂಡು ಆನ್ಸರನ್ನು ಬರಿಬೇಕು. ಸೊ ಈ ಗದ್ಯ ಭಾಗವನ್ನು ಮನಸ್ಸಲ್ಲಿ ಓದ್ಕೊಳ್ಳೋಣ. ಸೊ ಇದು ಕಂಪ್ಲೀಟಾಗಿ ಪ್ಯಾರಾಗ್ರಾಫ್ ಓದಿದ ನಂತರ ಕೆಳಗೆ ನೀಡಿರುವ ಪ್ರಶ್ನೆಗೆ ಉತ್ತರವನ್ನು ಬರೆಯೋಣ. ಮೊದಲನೇ ಪ್ರಶ್ನೆ, ವುಲ್ಫ್ ಮೆಸ್ಸಿಂಗ್ನಲ್ಲಿ ಇದ್ದ ಅತೀಂದ್ರಿಯ ಶಕ್ತಿ. ಮೊದಲನೇದು, ಇತರರ ಮಾಂತ್ರಿಕ ಶಕ್ತಿಯನ್ನು ಅರಿಯಬಲ್ಲ ಶಕ್ತಿ, ಇತರರ ಮನಸ್ಸಿನಲ್ಲಿ ಏನಿದೆ ಎಂಬುದನ್ನು ಅರಿಯಬಲ್ಲ ಶಕ್ತಿ, ಇತರರ ದೈಹಿಕ ಶಕ್ತಿಯನ್ನು ಅರಿಯಬಲ್ಲ ಶಕ್ತಿ, ಇತರರ ಮುಂದೆ ಏನು ಮಾಡಬಲ್ಲರು ಎಂಬುದನ್ನು ಅರಿಯಬಲ್ಲ ಶಕ್ತಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. ಎರಡನೇ ಪ್ರಶ್ನೆ, ಮೆಸ್ಸಿಂಗನು ಎರಡನೇ ಮಹಾಯುದ್ಧದ ವೇಳೆಗೆ ಇವರ ಮೃತ್ಯುಪಾಶದಿಂದ ತಪ್ಪಿಸಿಕೊಂಡು ಬರುತ್ತಾನೆ. ಮೊದಲನೇದು ಸರ್ವಾಧಿಕಾರಿ ಸ್ಟಾಲಿನ್ನ ಮೃತ್ಯುಪಾಶ, ಎರಡನೇದು ಐನ್ಸ್ಟೀನ್ನ ಮೃತ್ಯುಪಾಶ, ಮೂರನೇದು ಫ್ರಾಯ್ಡ್ನ ಮೃತ್ಯುಪಾಶ, ನಾಲ್ಕನೇದು ಹಿಟ್ಲರ್ನ ಮೃತ್ಯುಪಾಶ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಮೆಸ್ಸಿಂಗನು ಈ ಬಗ್ಗೆ ಹೇಳುತ್ತಿರಲಿಲ್ಲ. ಮೊದಲನೇದು ಸಾಮಾಜಿಕ ಹಾಗೂ ಭೌತಿಕ ಭವಿಷ್ಯದ ಬಗ್ಗೆ, ಎರಡನೇದು ವೈಜ್ಞಾನಿಕ ಹಾಗೂ ರಾಜಕೀಯ ಭವಿಷ್ಯದ ಬಗ್ಗೆ, ಮೂರನೇದು ರಾಜಕೀಯ ಹಾಗೂ ವೈಚಾರಿಕ ಭವಿಷ್ಯದ ಬಗ್ಗೆ, ನಾಲ್ಕನೇದು ವೈಯಕ್ತಿಕ ಹಾಗೂ ರಾಜಕೀಯ ಭವಿಷ್ಯದ ಬಗ್ಗೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. ನಾಲ್ಕನೇ ಪ್ರಶ್ನೆ, ಮೆಸ್ಸಿಂಗನು ಪ್ರದರ್ಶನ ನೀಡುವ ಮೊದಲು ಮಾಡುತ್ತಿದ್ದುದು. ಮೊದಲನೇದು ಮೊದಲು ಮಾತನಾಡಿ ನಂತರ ಗ್ರಹಿಸುವುದು, ಎರಡನೇದು ಮೊದಲು ಓಡಾಡಿ ನಂತರ ಗ್ರಹಿಸುವುದು, ಮೂರನೇದು ಮೊದಲು ಮೌನವಾಗಿದ್ದು ನಂತರ ಗ್ರಹಿಸುವುದು, ನಾಲ್ಕನೇದು ಮೊದಲು ಕುಳಿತು ನಂತರ ಓಡಾಡುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3.
ಐದನೇ ಪ್ರಶ್ನೆ, ಮೆಸ್ಸಿಂಗನು ಪ್ರದರ್ಶನಕ್ಕೆ ಮುಂಚೆ ಇತರರ ಮುಖಭಾವವು ಅರಿಯಬಾರದೆಂದು ಮಾಡುತ್ತಿದ್ದ ಕೆಲಸ. ಮೊದಲನೇದು ಕಣ್ಣಿಗೆ ಕಾಡಿಗೆ ಹಚ್ಚುವುದು, ಎರಡನೇದು ಕಣ್ಣಿಗೆ ಬಟ್ಟೆ ಕಟ್ಟುವುದು, ಮೂರನೇದು ಕಣ್ಣಿಗೆ ಕನ್ನಡಕ ಧರಿಸುವುದು, ನಾಲ್ಕನೇದು ಕಣ್ಣಿಗೆ ಔಷಧಿ ಹಾಕುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. ಆರನೇ ಪ್ರಶ್ನೆ, ಈ ಪ್ರಶ್ನೆ ಆರನೇ ಪ್ರಶ್ನೆಯನ್ನು KARTET ಕಡೆಯಿಂದ ಡಿಲೀಟ್ ಮಾಡಲಾಗಿದೆ. ಸೊ ಹಾಗಾಗಿ ನಾವು ಇವಾಗ ಏಳನೇ ಪ್ರಶ್ನೆಯನ್ನು ನೋಡೋಣ. ಮೆಸ್ಸಿಂಗನು ಕುರ್ಚಿಯ ಮೇಲೆ ಕುಳಿತ ವ್ಯಕ್ತಿಯ ಕೋಟಿನ ಕಿಸೆಯಿಂದ ತೆಗೆದುಕೊಂಡ ವಸ್ತುಗಳು. ಮೊದಲನೇದು ಸ್ಪಾಂಜು ಹಾಗೂ ಸೀಮೆ ಸುಣ್ಣ, ಎರಡನೇದು ಕತ್ತರಿ ಹಾಗೂ ನಾಯಿಯ ಚಿತ್ರ, ಮೂರನೇದು ಸ್ಪಾಂಜು ಹಾಗೂ ಕತ್ತರಿ, ನಾಲ್ಕನೇದು ಕತ್ತರಿ ಹಾಗೂ ಸೀಮೆ ಸುಣ್ಣ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. ಎಂಟನೇ ಪ್ರಶ್ನೆ, ಕಿಸೆಯಿಂದ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ. ಮೊದಲನೇದು ಪ್ರಥಮ ವಿಭಕ್ತಿ, ಎರಡನೇದು ದ್ವಿತೀಯ ವಿಭಕ್ತಿ, ಮೂರನೇದು ತೃತೀಯ ವಿಭಕ್ತಿ, ನಾಲ್ಕನೇದು ಚತುರ್ಥಿ ವಿಭಕ್ತಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. ನಾನು ಈ ವಿಭಕ್ತಿ ಪ್ರತ್ಯಯಗಳಿಗೆ ಸಂಬಂಧಪಟ್ಟಂತೆ ಈ ಚಾನಲ್ನಲ್ಲಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಕಂಪ್ಲೀಟಾಗಿ ವಿಭಕ್ತಿ ಪ್ರತ್ಯಯಗಳು ಹಳೆಗನ್ನಡ, ಹೊಸಗನ್ನಡ ಮತ್ತು ಅವುಗಳ ಕಾರಕಾರ್ಥಗಳ ಬಗ್ಗೆ ಕಂಪ್ಲೀಟ್ ಚಾರ್ಟನ್ನು ನೀಡಿದ್ದೀನಿ. ನೀವು ಅಲ್ಲಿ ಕಲೆಕ್ಟ್ ಮಾಡ್ಕೋಬಹುದು. ಸೊ ನೆಕ್ಸ್ಟ್ ನೋಡಿ, ಸೂಚನೆ. ಈ ಕೆಳಗೆ ಕೊಟ್ಟಿರುವ ಪದ್ಯವನ್ನು ಓದಿ ಕೇಳಿರುವ ಪ್ರಶ್ನೆಗಳಿಗೆ 9ರಿಂದ 15 ಉತ್ತರಿಸಿರಿ ಅಂತ ಕೊಟ್ಟಿದ್ದಾರೆ. ಸೊ 9ರಿಂದ 15ರವರೆಗಿನ ಪ್ರಶ್ನೆಗಳಿಗೆ ಕೆಳಗಿನ ಪದ್ಯ ಭಾಗಕ್ಕೆ ರಿಲೇಟೆಡ್ ಇದೆ. ಸೊ ಅದನ್ನು ಓದ್ಕೊಂಡು ಆನ್ಸರನ್ನು ಬರೆಯೋಣ. ನೋಡಿ, ಪದ್ಯ ಭಾಗವನ್ನು ನೋಡಿ. 9 ಪ್ರಶ್ನೆ ಸಂಖ್ಯೆ 9, ಎಲ್ಲರಿಗಿಂತ ಮೊದಲೇ ಎದ್ದು ಮಾಡುತ್ತಿದ್ದ ಕೆಲಸ. ಮೊದಲನೇದು ಮಾಲೆ ಕಟ್ಟುವುದು, ಎರಡನೇದು ಅಂಗಳ ಗುಡಿಸಿ ಸಾರಿಸುವುದು, ಮೂರನೇದು ಮಸಾಲೆ ಅರೆದು ಗಂಜಿ ಬೇಯಿಸುವುದು, ನಾಲ್ಕನೇದು ಹಿತ್ತಲಿನ ಹಿಂಬಾಗಿಲಲ್ಲಿ ಮುಸುರೆ ತಿಕ್ಕುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. 10ನೇ ಪ್ರಶ್ನೆ, ಮಾಲೆ ಕಟ್ಟಿರುವುದು ಇದಕ್ಕಾಗಿ. ಮೊದಲನೇದು ಮಡಿಯುಟ್ಟಿರುವುದರಿಂದ, ಎರಡನೇದು ಹೂ ಕೊಯ್ದು ತಂದಿರುವುದರಿಂದ, ಮೂರನೇದು ಕನಸುಗಳು ಜಾರದಿರಲೆಂದು, ನಾಲ್ಕನೇದು ಒಂದೇ ದಾರವಿರುವುದರಿಂದ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3.
11ನೇ ಪ್ರಶ್ನೆ, ರಂಗೋಲಿ ಇಡುತ್ತಿರುವುದು. ಮೊದಲನೇದು ರೇಖೆಗಳು ಬಿಟ್ಟು ಹೋಗದಿರಲೆಂದು, ಎರಡನೇದು ಪಾಲಿನ ಜೀವನವೆಂದು, ಮೂರನೇದು ಎಲ್ಲರಿಗಿಂತ ಮೊದಲೇ ಎದ್ದುದರಿಂದ, ನಾಲ್ಕನೇದು ಅಂಗಳ ಗುಡಿಸಿ ಸಾರಿಸಿರುವುದರಿಂದ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 12ನೇ ಪ್ರಶ್ನೆ, ಉಣ್ಣಲು ಕುಳಿತಾಗ ಅನ್ನದಗುಳಲಿ ಮುಚ್ಚಿಡುವುದು. ಮೊದಲನೇದು ಜಾರಿದ ಕನಸುಗಳು, ಎರಡನೇದು ಬೇಯಿಸಿದ ಮೀನಿನ ತುಂಡುಗಳನ್ನು, ಮೂರನೇದು ಜಾರುವ ಕಣ್ಣೀರನ್ನು, ನಾಲ್ಕನೇದು ಜೀವನವನ್ನು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. 13ನೇ ಪ್ರಶ್ನೆ, ಹಾಸಿಗೆಗೆ ಒರಗಿದಾಗ ಎಂಬುದು ಧ್ವನಿಸುವ ಅರ್ಥ. ಮೊದಲನೇದು ಹಾಸಿಗೆಯನ್ನು ಕೊಡವಿದಾಗ, ಎರಡನೇದು ಹಾಸಿಗೆಯನ್ನು ಒರಗಿ ಕುಳಿತಾಗ, ಮೂರನೇದು ನಿದ್ರೆಗೆ ಜಾರಿದಾಗ, ನಾಲ್ಕನೇದು ಹಾಸಿಗೆಯನ್ನು ಸುತ್ತಿಡುವಾಗ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. 14ನೇ ಪ್ರಶ್ನೆ, ಮುಸುರೆ ತಿಕ್ಕಿ ಕೈ ಕರಿಯಾದಾಗ ಇದು ಹಂಗಿಸುತ್ತದೆ. ಮೊದಲನೇದು ಆಕಾಶದಲ್ಲಿ ಮಿನುಗುವ ನಕ್ಷತ್ರ, ಎರಡನೇದು ಆಕಾಶದಲ್ಲಿ ಅರಳಿದ ನಕ್ಷತ್ರ, ಮೂರನೇದು ಆಕಾಶದಲ್ಲಿ ನಗುವ ನಕ್ಷತ್ರ, ನಾಲ್ಕನೇದು ಮೋಡದ ಮರೆಯ ನಕ್ಷತ್ರ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. ನೆಕ್ಸ್ಟ್ 15ನೇ ಪ್ರಶ್ನೆ, ಪ್ರಸ್ತುತ ಕವಿತೆಯು ಪ್ರತಿನಿಧಿಸುತ್ತಿರುವುದು. ಮೊದಲನೇದು ಪುರುಷ ಸಂವೇದನೆಯನ್ನು, ಎರಡನೇದು ಸ್ತ್ರೀ ಸಂವೇದನೆಯನ್ನು, ಮೂರನೇದು ಶಿಶು ಸಂವೇದನೆಯನ್ನು, ನಾಲ್ಕನೇದು ಬಂಡಾಯವನ್ನು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. ನೆಕ್ಸ್ಟ್ 16ನೇ ಪ್ರಶ್ನೆ, ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನ. ಮೊದಲನೇದು ಉಪನ್ಯಾಸ ವಿಧಾನ, ಎರಡನೇದು ಪಠ್ಯಪುಸ್ತಕ ವಿಧಾನ, ಮೂರನೇದು ಯೋಜನಾ ವಿಧಾನ, ನಾಲ್ಕನೇದು ನಿಗಮನ ವಿಧಾನ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. 17ನೇ ಪ್ರಶ್ನೆ, ಪಠ್ಯಾಂಶಗಳನ್ನು ಓದುವಾಗ ಉಂಟಾಗುವ ಉಗ್ಗುವಿಕೆಯ ದೋಷ. ಮೊದಲನೇದು ಆಲಿಸುವಿಕೆಯ ದೋಷ, ಎರಡನೇದು ಮಾತುಗಾರಿಕೆಯ ದೋಷ, ಮೂರನೇದು ಓದುಗಾರಿಕೆಯ ದೋಷ, ನಾಲ್ಕನೇದು ಬರೆಯುವಿಕೆಯ ದೋಷ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2.
18ನೇ ಪ್ರಶ್ನೆ, ಸೂತ್ರದಿಂದ ಉದಾಹರಣೆಗಳ ಕಡೆಗೆ ಸಾಗುವ ವ್ಯಾಕರಣ ಬೋಧನಾ ಪದ್ಧತಿ. ಮೊದಲನೇದು ಅನುಗಮನ ಪದ್ಧತಿ, ಎರಡನೇದು ನಿಗಮನ ಪದ್ಧತಿ, ಮೂರನೇದು ಪ್ರಶ್ನೋತ್ತರ ಪದ್ಧತಿ, ನಾಲ್ಕನೇದು ಉಪನ್ಯಾಸ ಪದ್ಧತಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. ನೆಕ್ಸ್ಟ್ 19ನೇ ಪ್ರಶ್ನೆ, ವಿದ್ಯಾರ್ಥಿಗಳ ಕಲಿಕೆಯಲ್ಲಿನ ದೋಷಗಳನ್ನು ಕಂಡುಕೊಳ್ಳಲು ಬಳಸುವ ಪರೀಕ್ಷೆ. ಮೊದಲನೇದು ಸಂಕಲನಾತ್ಮಕ ಪರೀಕ್ಷೆ, ಎರಡನೇದು ನೈದಾನಿಕ ಪರೀಕ್ಷೆ, ಮೂರನೇದು ರೂಪಣಾತ್ಮಕ ಪರೀಕ್ಷೆ, ನಾಲ್ಕನೇದು ವಾರ್ಷಿಕ ಪರೀಕ್ಷೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. 20ನೇ ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ಭಾಷಾ ಸಂವಹನ ಕೌಶಲ್ಯಗಳನ್ನು ಅಭ್ಯಾಸ ಮಾಡಲು ಸಹಾಯಕವಾಗಿರುವುದು. ಮೊದಲನೇದು ವಿಜ್ಞಾನ ಪ್ರಯೋಗಾಲಯ, ಎರಡನೇದು ಭಾಷಾ ಪ್ರಯೋಗಾಲಯ, ಮೂರನೇದು ತಂತ್ರಜ್ಞಾನ ಪ್ರಯೋಗಾಲಯ, ನಾಲ್ಕನೇದು ಗಣಿತ ಪ್ರಯೋಗಾಲಯ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. 21ನೇ ಪ್ರಶ್ನೆ, ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ವರ್ತನಾ ಬದಲಾವಣೆಯನ್ನು ಗುರುತಿಸಲು ಬಳಸಬಹುದಾದ ತಂತ್ರ. ಮೊದಲನೇದು ಪರೀಕ್ಷಣಾ ತಂತ್ರ, ಎರಡನೇದು ವೀಕ್ಷಣಾ ತಂತ್ರ, ಮೂರನೇದು ಆತ್ಮಕಥನ ತಂತ್ರ, ನಾಲ್ಕನೇದು ಮನೋಬಿಂಬ ರೂಪಣ ತಂತ್ರ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. ನೆಕ್ಸ್ಟ್ 22ನೇ ಪ್ರಶ್ನೆ, ಕ್ರಿಯಾ ಸಂಶೋಧನೆಯ ಕೊನೆಯ ಹಂತ. ಮೊದಲನೇ ಸಮಸ್ಯೆಯನ್ನು ಗುರುತಿಸುವುದು, ಎರಡನೇ ಸಮಸ್ಯೆಯನ್ನು ನಿರ್ದಿಷ್ಟಗೊಳಿಸುವುದು, ಮೂರನೇದು ಕ್ರಿಯಾ ಸಂಶೋಧನೆಯ ಫಲಗಳು ಹಾಗೂ ಅನ್ವಯ, ನಾಲ್ಕನೇದು ದತ್ತಾಂಶಗಳ ವಿಶ್ಲೇಷಣೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. 23ನೇ ಪ್ರಶ್ನೆ, ಬೋಧನೆ ಯಶಸ್ವಿಯಾಗಿ ನಡೆದು ನಿರೀಕ್ಷಿತ ಫಲ ಪಡೆಯಲು ಸಹಾಯಕವಾಗುವುದು. ಮೊದಲನೇದು ಪಾಠ ಯೋಜನೆ, ಎರಡನೇದು ಗೃಹ ಪಾಠಗಳು, ಮೂರನೇದು ಪರಿಹಾರ ಬೋಧನೆ, ನಾಲ್ಕನೇದು ಮೇಲ್ವಿಚಾರಣೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 24ನೇ ಪ್ರಶ್ನೆ, ಸಹೃದಯಿಗಳ ಕಾವ್ಯ ರಚನೆಗೆ ಪ್ರೇರಣೆಯನ್ನು ಉಂಟು ಮಾಡುವುದು. ಮೊದಲನೇದು ಚರ್ಚಾಗೋಷ್ಠಿ, ಎರಡನೇದು ಕವಿಗೋಷ್ಠಿ, ಮೂರನೇದು ವಿಚಾರಗೋಷ್ಠಿ, ನಾಲ್ಕನೇದು ಉಪನ್ಯಾಸ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. 25ನೇ ಪ್ರಶ್ನೆ, ವ್ಯಾಕರಣಾಂಶಗಳನ್ನು ಪ್ರತ್ಯೇಕವಾಗಿ ಬಿಡಿ ಪದ್ಧತಿಯಿಂದ ಬೋಧಿಸದೆ ಭಾಷೆಯ ಪ್ರಯೋಗದ ಸಂದರ್ಭಗಳಲ್ಲಿ ಪರಿಚಯಿಸುವ ವಿಧಾನ. ಮೊದಲನೇದು ಸಾಂಪ್ರದಾಯಿಕ ವಿಧಾನ, ಎರಡನೇದು ಅನುಗಮನ ವಿಧಾನ, ಮೂರನೇದು ಪ್ರಾಯೋಗಿಕ ವಿಧಾನ, ನಾಲ್ಕನೇದು ನಿಯಮ ವಿಧಾನ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3.
26ನೇ ಪ್ರಶ್ನೆ, ವ್ಯಾಪಾರಿ ಪದವು ಈ ವಸ್ತುವಾಚಕ. ಮೊದಲನೇದು ರೂಢನಾಮ, ಎರಡನೇದು ಅಂಕಿತನಾಮ, ಮೂರನೇದು ಅನ್ವರ್ಥನಾಮ, ನಾಲ್ಕನೇದು ಸರ್ವನಾಮ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. ನೋಡಿ, ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಇವು ಮೂರುಗಳನ್ನು ಸೇರಿಸಿ ನಾನು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಆ ಒಂದು ವಿಡಿಯೋ ನೋಡಿದರೆ ಇವು ಮೂರಲ್ಲೇ ಆಗ್ತಕ್ಕಂಥ ಕನ್ಫ್ಯೂಸನ್ ನಿಮಗೆ ಕ್ಲಿಯರ್ ಆಗುತ್ತೆ, ಡಿಟೇಲಾಗಿ ಅರ್ಥ ಆಗುತ್ತೆ. ನೆಕ್ಸ್ಟ್ 27ನೇ ಪ್ರಶ್ನೆ, ಕಂದ ಪದ್ಯದಲ್ಲಿ ಬರುವ ಒಟ್ಟು ಮಾತ್ರೆಗಳು. ಮೊದಲನೇದು 32 ಮಾತ್ರೆಗಳು, ಎರಡನೇದು 64 ಮಾತ್ರೆಗಳು, ಮೂರನೇದು 51 ಮಾತ್ರೆಗಳು, ನಾಲ್ಕನೇದು 102 ಮಾತ್ರೆಗಳು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. 28ನೇ ಪ್ರಶ್ನೆ, ಪ್ರಸಾದ ಪದದ ತದ್ಭವ ರೂಪ. ಮೊದಲನೇದು ಹಸನಾದ, ಎರಡನೇದು ಪವಿತ್ರವಾದ, ಮೂರನೇದು ಹಸಾದ, ನಾಲ್ಕನೇದು ಪರಿಪೂರ್ಣ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. ನಾನು ಸುಮಾರು 150ರಿಂದ 100ರವರೆಗೆ ತತ್ಸಮ ತದ್ಭವಗಳನ್ನು ಕೊಟ್ಟಿದ್ದೀನಿ ಈ ಚಾನಲ್ನಲ್ಲಿ. ನೀವು ಪ್ಲೇಲಿಸ್ಟಲ್ಲಿ ಹೋಗಿ ಸರ್ಚ್ ಮಾಡಿ ನೋಡ್ಬೋದು. 29ನೇ ಪ್ರಶ್ನೆ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಈ ವಾಕ್ಯದಲ್ಲಿರುವ ಅಲಂಕಾರ. ಮೊದಲನೇದು ಉಪಮಾಲಂಕಾರ, ಎರಡನೇದು ರೂಪಕಾಲಂಕಾರ, ಮೂರನೇದು ದೃಷ್ಟಾಂತ ಅಲಂಕಾರ, ನಾಲ್ಕನೇದು ಅರ್ಥಾಂತರನ್ಯಾಸಾಲಂಕಾರ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. 30ನೇ ಪ್ರಶ್ನೆ, ಮಾಡನು ಪದದಲ್ಲಿರುವ ಕ್ರಿಯಾರ್ಥಕ ರೂಪ. ಮೊದಲನೇದು ವಿದ್ಯಾರ್ಥಕ ರೂಪ, ಎರಡನೇದು ನಿಷೇಧಾರ್ಥಕ ರೂಪ, ಮೂರನೇದು ಸಂಭವನಾರ್ಥಕ ರೂಪ, ನಾಲ್ಕನೇದು ಅವಧರಣಾರ್ಥಕ ರೂಪ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. ಸೊ ಇಲ್ಲಿಗೆ ಪೇಪರ್ 1ರಲ್ಲಿ ಕನ್ನಡ ಪ್ರಶ್ನೆ ಪತ್ರಿಕೆ ಕಂಪ್ಲೀಟ್ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಕ್ವಶನ್ ಪೇಪರ್ ರೆಫರೆನ್ಸ್ಗಳಿಗಾಗಿ ಮತ್ತು ಕನ್ನಡ ಗ್ರಾಮರ್, ಇಂಗ್ಲೀಷ್ ಗ್ರಾಮರ್ ಕ್ಲಾಸ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.